ಮಾತಾಡೋದು ನಮ್ಮ ವಿಚಾರ ಬಿಟ್ಬಿಡೋಣ, ನಮ್ಗೆ
ಮಾತಾಡ್ತಾರೆ ಅಷ್ಟೇ.
ಏನಾದ್ರೂ ಇರ್ಲಿ, ಇಲ್ಲ ಮಾತಾಡೋದು ಪಬ್ಲಿಕ್ ಅಲ್ಲಿ ಜನರಿಗೆ ಗೊತ್ತಾಗ್ಲಿ ಅನ್ನೋ ವಿಚಾರ ಅಷ್ಟೇ ಮಾತಾಡ್ತಾ ಇರೋದು.
ಆಯ್ತು, ಇದನ್ನು ಮಾಡಿ ಟ್ಯಾಂಕರ್.
ಪರ್ಸನಲ್ ಮಾತಾಡೋದು ಅಲ್ಲ, ಅದಕ್ಕೆ ಆಮೇಲೆ ಬರೋಣ.
ಎಲ್ಲ ಮಾಡ್ತೀವಿ.
ನೀವೇನ್ ಡ್ಯೂಟಿ ಮಾಡ್ತಾ ಇದ್ರಿ ಅನ್ನೋದನ್ನ ಆಮೇಲೆ ಹೇಳೋಣ, ಅದನ್ನು ಪೂರಾ ಡ್ಯೂಟಿ ಮಾಡ್ತಾ ಇದ್ರ ಅಂತ. ಈಗ ಬೆಳಿಗ್ಗೆ ನಾವು 10:30ಗೆ ನಿಮ್ಮ ಕಚೇರಿಗೆ ಹೋದ್ವಿ. ನಾವು ಭಾವಿಸ್ಕೊಂಡಿದ್ವಿ ಕಚೇರಿ 10:30ಗೆ ಯಾವುದೇ ಸರ್ಕಾರಿ ಕಚೇರಿ ಇಲಾಖೆಯಲ್ಲಿ ಸರ್ಕಾರಿ ಕಚೇರಿ 10:30 ತೆಗೆದಿರುತ್ತೆ, ಹಾಗಾಗಿ ನಮ್ದೇನು ಅಹವಾಲಿದೆ ಹೇಳ್ಕೊಳ್ಳೋಣ.
ಅಲ್ಲ, ನಮ್ದು ನಿನ್ನೆ ಎಸ್ಕಾಟ್ ಡ್ಯೂಟಿ ಇತ್ತು. ನಿನ್ನೆ ಎಸ್ಕಾಟ್ ಇದರಿಂದ ಇದು ನೋಡಿ ಅಲ್ಲಿ ರಿಪೇರಿ ಇದೆ, ಅದಕ್ಕೆಲ್ಲ DC permission ತಗೊಂಡು ಅದನ್ನ ರಿಪೇರಿ ಆಗಿದೆಯಲ್ಲ ನೋಡಿಕೊಂಡು ಅದನ್ನ ಎಸ್ಕಾಟಿಗೆ ಮುಂದ್ಗಡೆ ಕಳಿಸ್ಬೋದು. ಅದ್ರ ಸಂಬಂಧ ಇನ್ನು ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು, ನಮ್ಮ ಗಾರ್ಡ್ ಅವರು ಇಲ್ಲೇ ಇದ್ದೀವಿ. ಇದು ಹಾವೇರಿ ಕಳಿಸ್ಬೇಕು ಅಥವಾ ಏನ್ ಮಾಡ್ಬೇಕಂತ ನೋಡಿ ಆಮೇಲೆ
ಈಗ ನಿನ್ನೆಯಿಂದ ಇದೇ ಕೆಲಸ ಬೇರೆ, ನಿನ್ನೆಯಿಂದ ನೀವು ಇಲ್ಲೇ ಇದ್ದೀರಾ.
ಇಲ್ಲೇ ಇದೆ, ನಿನ್ನೆಯಿಂದ ಇಲ್ಲೇ ಇದೆ. ಅಲ್ಲಲ್ಲ, ನಿನ್ನೆ ಎಸ್ಕಾಟ್ ಡ್ಯೂಟಿನೂ ಇಲ್ಲೇ ಇತ್ತು, ಅದನ್ನ ನೋಡ್ಬಿಟ್ಟು ಇವತ್ತು ಕಳಿಸ್ಬೇಕು ವೇಕಪ್.
ಈಗ ಯೂಶುವಲಿ ಕಚೇರಿ ಎಷ್ಟು ಗಂಟೆ ತೆಗೆಯುತ್ತೆ ಮತ್ತೆ ಕಚೇರಿನಲ್ಲಿ ಜನರು ಯಾರಾದ್ರೂ ಬಂದ್ರೆ, ಈಗ ನಿಮ್ದಂತೆ ಎಕ್ಸಿಕ್ಯೂಟಿವ್ ಜಾಬ್, ನೀವೆಲ್ಲಾದ್ರೂ ಹೋಗ್ಬೋದು, ಏನೋ ಕೆಲಸ ಮಾಡ್ಬೋದು, ಹೇಗೋ ನಿಮ್ದು.
ಅಲ್ಲ, ಬೈಕ್ ಯಾಕೆ ಹೋಗ್ತಾ ಇದ್ದೀರಾ? ನನ್ನ ಬೈಕ್ ಬರಲ್ಲ, ಇಲ್ಲ.
ನಾನು ಬೈಟ್ ತಗೋತಾ ಇಲ್ಲ ನಿಮ್ದನ್ನ, ನಾವ್ ಏನ್ ಮಾತಾಡ್ತಾ ಇದೀವಿ ಅದು ಜನರು ಗೊತ್ತಾಗ್ಲಿ ಅಂತ
ಪ್ರಶ್ನೆ ಮಾಡ್ತಾ ಇದೀವಿ ಸರ್,
ಅಲ್ಲ, ಆಯ್ತು ಸರ್,
ಮಾತಾಡ್ತೀನಿ. ಏನ್ ಬೈಟ್ ಏನಲ್ಲ
ಪ್ರಶ್ನೆ ಮಾಡ್ತಾ ಇದೀವಿ.
ಪ್ರಶ್ನೆ ಮಾಡಿ ಅಲ್ಲಿ ಆಫೀಸಿಗೆ ಹೋಗೋಣ, ಮಾತಾಡೋಣ.
ವಿಚಾರ,
ಈಗ ಇಲ್ಲಿ ಎಸ್ಕಾಟ್ ಡ್ಯೂಟಿ ಇದೆ, ಇಲ್ಲಿ ಬಂದು ಹಿಂಗ್ ಮಾಡಿದ್ರೆ ಹೆಂಗೆ ಸರ್?
ಜನರು ಗೊತ್ತಾಗ್ಬೇಕಲ್ವ ಸರ್.
ಅಲ್ಲ, ಆಯ್ತು ಸರ್, ಮಾತಾಡೋಣ.
ನೀವಲ್ಲಿ ಸರ್, ನಾವು ಕಚೇರಿಗೆ ಹೋಗಿದ್ವಿ, ಅಲ್ಲಿ ಯಾರು ಇರ್ಲಿಲ್ಲ. ನಮಗೆ ನಿಮ್ಮನ್ನ ಭೇಟಿ ಆಗೋದೇ ಬೇಕಿರ್ಲಿಲ್ಲ. ನಿಮ್ಮನ್ನ ಭೇಟಿ ಆಗೋದೇ ನಮ್ಮ ಉದ್ದೇಶ ಅಲ್ಲ.
ಅಲ್ಲಲ್ಲ, ಕರೆಕ್ಟ್, ಎಲ್ಲರೂ ಇಲ್ಲಿ ಸಿಬ್ಬಂದಿಗಳು ಇಲ್ಲೇ ಇದೀವಲ್ಲ, ತೋರಿಸಿ ಅವ್ರು ಸಿಬ್ಬಂದಿಗೆ ತೋರಿಸಿ.
ನಮ್ಮ ಉದ್ದೇಶ ಇರೋದು ಅದು ಜನರು ಗೊತ್ತಾಗ್ಬೇಕು. ನೋಡಿ, ಇರೋದು ಶಿಗ್ಗಾವಿನಲ್ಲಿ ಮೂರೇ ಮೂರು ಜನ ಸಿಬ್ಬಂದಿ, ಮೂರೇ ಜನ.
ಅದೇ ಅದೇ ಅದನ್ನು ತೋರಿಸ್ತೀನಿ.
ಇಲ್ಲ, ರಜೆ ಇದ್ದಾರೆ. ನಿನ್ನೆ ಎಸ್ಕಾಟ್ ಡ್ಯೂಟಿ ಮಾಡಿದ್ರೆ ಇಬ್ಬರು ರಜೆ ಇದ್ದಾರೆ.
ಇದೆಲ್ಲ ಗೊತ್ತಾಗ್ಬೇಕಲ್ಲ ಜನರಿಗೆ, ಅದಕ್ಕೆ ನಾವು ಅದನ್ನ ಹೇಳ್ತಾ ಇರೋದು.
ಅದಕ್ಕೆ ಆಯ್ತು ಆಯ್ತು, ಹೇಳಿ ಹೇಳಿ.
ಜನರಿಗೆ ಹೇಗೆ ಗೊತ್ತಾಗ್ಬೇಕಲ್ವಾ? ಈ ಜನ ಅನ್ಕೊಂಡಿದ್ದಾರೆ ಈಗ ಹಳ್ಳಿ ಹಳ್ಳಿನಲ್ಲಿ ಶಿಗ್ಗಾವಿನಲ್ಲಿ ಕಿರಾಣಿ ಅಂಗಡಿಗಳು ಸರಾಯಿ ಮಾರಾಟ ಮಾಡ್ತಿದ್ದಾರೆ. ಹೋಗಿದ ಕಡೆ ಎಲ್ಲ ಹೆಣ್ಮಕ್ಳು ಕಂಪ್ಲೇಂಟ್ ದೂರ ಹೇಳ್ತಾ ಇದ್ದಾರೆ. ಸೊ ನಮಗೀಗ ಒಂದು ಅರ್ಥ ಆಗ್ತಾ ಇದೆ, ನೀವು ಇರೋದು ಮೂರು ಒಂದ್ ಮತ್ತೊಂದು ಜನ ಇಲ್ಲಿ ಇರೋ ಕಾರಣಕ್ಕಾಗಿ ಹಳ್ಳಿ ಹಳ್ಳಿನಲ್ಲಿ ಒಂದು ಎಗ್ಗಿಲ್ದೆ ಸರಾಯಿ ಮಾರಾಟ ಮಾಡ್ತಾ ಇದ್ದಾರೆ.
ಆ ಥರ ಏನಿಲ್ಲ, ನಮ್ಗೆ ಯಾವ ಕಂಪ್ಲೇಂಟ್ ಬಂದಿದೆ ಅಷ್ಟು ಪ್ರಕರಣಗಳನ್ನು ದಾಖಲೆ ಮಾಡಿದ್ದೀವಿ. ಮತ್ತು ದೂರ ಪ್ರಕರಣಗಳನ್ನು ದಾಖಲೆ ಮಾಡಿದ್ದೀವಿ. ಕಳೆದ ಮಂತ್ನಲ್ಲಿ ಸಹ 23 ಲೀಟರ್ BCIBF ಜೊತೆ ಕೇಸ್ ಮಾಡಿದ್ದೀವಿ. ಯಾವ ದೂರುಗಳು ಬಂದಲ್ಲೆಲ್ಲ ನಾವು ದಾಳಿ ಮಾಡ್ತೀವಿ.
ಕಳೆದ ತಿಂಗಳು ಯಾವ್ಯಾವ ಊರಲ್ಲಿ ಕೇಸ್ ಮಾಡಿದ್ರೆ ಸರ್? ಯಾವ್ಯಾವ ಊರಲ್ಲಿ ಮದ್ಯ ಹಿಡಿದಿದ್ದೀರಾ ಮತ್ತೆ ಕೇಸ್ ಮಾಡಿದ್ರೆ ಕಳೆದ ತಿಂಗಳು?
ಕಳೆದ ತಿಂಗಳಲ್ಲಿ ಸೋಳಂಕೆರೆ ಇದರಲ್ಲಿ ಅಲ್ಲಿ 23 ಲೀಟರ್ IB ಜೊತೆ ಮಿಕ್ಸ್ ಆಗಿ 5 ಲೀಟರ್ ಮಾಡಿದ್ವಿ. ಮತ್ತೆ ಯಾವ ಹಳ್ಳಿಗಳಲ್ಲಿ ಮಾಡ್ತಾರೆ ಪಿಸ್ತೂಲ ಪ್ರಕರಣಗಳನ್ನು ಸಹ 5 ಪ್ರಕರಣ ದಾಖಲಿಸ್ತಾರೆ.
ಈಗ ನಮಗೆ ನಿಮಗೆ ಎಷ್ಟು ವಿಚಾರ ಗೊತ್ತಾಗ್ತದಿಲ್ಲ ಗೊತ್ತಿಲ್ಲ, ನಮ್ಮ ಪಕ್ಷದವರು ಇಲ್ಲಿ ಕ್ಯಾಂಪೇನ್ ಮಾಡ್ತಾ ಕಾರಣಕ್ಕಾಗಿ ಹಳ್ಳಿ ಹಳ್ಳಿಗೆ ಹೋಗ್ತಾರೆ ಕಾರಣಕ್ಕಾಗಿ ಹೆಣ್ಮಕ್ಳು ಹೇಳ್ತಾ ಇದ್ದಾರೆ. ಇಲ್ಲೊಂದು ವಿಡಿಯೋ ನಿಮ್ಗೆ ತೋರಿಸ್ತೀನಿ, ಹೇಗೆ ಹೆಣ್ಮಕ್ಳು ಪ್ರಶ್ನೆಗಳನ್ನ ಹೇಳ್ಕೊತಾ ಇದ್ದಾರೆ ಅನ್ನೋದು ನಾನು ತೋರಿಸ್ತೀನಿ.
ನಾನ್ ನಿಮ್ ಕೇಳ್ತಾ ಸಿಂಪಲ್ ಪ್ರಶ್ನೆ, ನೀವು ಹಳ್ಳಿನಲ್ಲಿ ಈ ರೀತಿ ಎಗ್ಗಿಲ್ದೆ ಸರಾಯಿ ಮಾರಾಟ ಆಗ್ತಾ ಸಂದರ್ಭದಲ್ಲಿ ಅದನ್ನ ತಡೆಯೋದಕ್ಕೆ ಏನೆಲ್ಲ ಮೆಜರ್ಸ್ ಮತ್ತೆ ಜಾಗೃತಿನ ನೀವು ಮೂಡಿಸ್ತಾ ಇದ್ದೀರಾ ಹಳ್ಳಿಗಳಲ್ಲಿ? ಈ ತರ ಮಾರಾಟ ಮಾಡೋರಿಗೆ ಆ ಕಡಿವಾಣ ಹಾಕೋದಕ್ಕೆ ಯಾವ ರೀತಿ ಎಚ್ಚರಿಕೆನ ಕೊಡ್ತಾ ಇದ್ದೀರಾ ಮತ್ತೆ ಯಾವ ರೀತಿ ಅವೇರ್ನೆಸ್ ಜನರಲ್ಲಿ ಆ ಹೆಣ್ಮಕ್ಳಿಗೆ ನಾವು ನಿಮ್ ಪರವಾಗಿದ್ದೀವಿ, ನಿಮ್ ಹಳ್ಳಿನಲ್ಲಿ ಯಾವನಾದ್ರೂ ಮಾರಾಟ ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಒದ್ದು ಒಳಗಡೆ ಹಾಕ್ತೀವಿ ಅನ್ನೋ ಒಂದು ಧೈರ್ಯನ ಆ ಹೆಣ್ಮಕ್ಳಿಗೆ ತುಂಬುತ್ತಾ, ಮತ್ತೆ ಯಾರು ಸರಾಯಿ ಮಾರಾಟ ಮಾಡ್ತಾ ಇದಾರೆ ಅವ್ರಿಗೂ ಕಾನೂನಿನ ತುಳಿಕೆ ಬಹಳ ಸುಲಭ ಅಲ್ಲಪ್ಪ, ಅವ್ರು ನಮ್ಮನ್ನ ಜೈಲಿಗೆ ಹಾಕ್ತಾರೆ ಅಂತ ಭಯ ಬರೋ ರೀತಿಯಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಅದೇ ಸರ್, ಅವ್ರಿಗೆ ಪ್ರಕರಣ ನಾವು ಯಾವುದೇ ಕಂಪ್ಲೇಂಟ್ ಬಂದ್ರು ಸಹಿತ ಅದನ್ನ ನಾವು ಇದು ಆಯ್ತು, ಗಂಭೀರವಾಗಿ ತಗೊಂಡು ದೂರ ಪ್ರಕರಣ ದಾಖಲು ಮಾಡಿ ಆರೋಪಿಯನ್ನು ಬಂಧನಕ್ಕೆ ಒಪ್ಪಿಸ್ತೀವಿ. ಅದನ್ನ ಅವ್ರಿಗೆ ಹೇಳ್ತೀವಿ. ಮತ್ತೆ ಯಾರು ದೂರುದಾರ ಇರ್ತಾರೋ ಅವ್ರಿಗೆ ಸಹ ಅದನ್ನ ಹೇಳ್ತೀವಿ. ಈ ತರ ಮಾಡಿದ್ರೆ ನಾವು ನೀವು ಸಹಕಾರ ಕೊಟ್ಟರೆ ಅಥವಾ ಪಂಚರಾಗಿ ನೀವು ಇದು ಮಾಡಿದ್ರೆ ನಾವು ದೂರ ಪ್ರಕರಣ ದಾಖಲು ಮಾಡ್ತೀವಿ.
ಈಗ ಒಂದ್ ಊರು, ಈಗ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ನಾನೇ ಕರ್ಕೊಂಡು ಹೋಗ್ತೀನಿ ಅಥವಾ ನೀವೇ ಹೋಗಿ, ನಾ ಹೇಳ್ತೀನಿ ಊರುಗಳಿಗೆ, ಊರುಗಳಲ್ಲಿ ಪಟ್ಟಿ ನಿಮ್ಗೆ ಕೊಡ್ತೀನಿ. ಆ ಊರಲ್ಲಿ ಎಷ್ಟೆಲ್ಲ ಹಳ್ಳಿ ಅಂಗಡಿಗಳಲ್ಲಿ ಸರಾಯಿ ಮಾರಾಟ ಮಾಡ್ತಾರೆ ಅಂತ ಊರಿನ ಹೆಣ್ಮಕ್ಳು ಬಂದು ನಿಮ್ಗೆ ಕರ್ಕೊಂಡು ಹೋಗಿ ತೋರಿಸ್ತಾರೆ, ಖುದ್ದು ಅವರೇ ಕರ್ಕೊಂಡು ಹೋಗಿ ತೋರಿಸ್ತಾರೆ. ಈಗ ಅವ್ರು ಹೇಳಿದ್ದಾರೆ, ಈಗ ನೀವೇನ್ ತಲೆ ಕೆಡ್ಸ್ಕೊಳ್ಳೋದು ಬೇಕಿಲ್ಲ, ಅವರು ನಿಮ್ಮನ್ನ ಕರ್ಕೊಂಡು ಹೋಗಿ ತೋರಿಸ್ತೀವಿ ಅಂತ ಹೇಳಿದ್ದಾರೆ.
ಉಳ್ಸೋಗಿ
ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಅವ್ರ ಊರಿಗೆ ಬರ್ಬೇಕು ನೀವು.
ಬರ್ತೀವಿ. ನಮ್ಗೆ ಯಾವ್ದಾದ್ರು ಇದು ಬಂದ್ರೆ ನಾವು ಖಂಡಿತ ಇರೋದೇ ಅದಕ್ಕೆ.
ಹಾ ಸರ್, ಇವತ್ತು ಒಂದ್ ಕೆಲಸ ಮಾಡೋಣ ಸರ್. ಇವತ್ತು ಎಷ್ಟು ಗಂಟೆ ಮುಗೀತಿದ್ದು?
ಸರ್, ಇದೊಂದು ಟ್ಯಾಂಕರ್ ಕೆಲಸ ಇದೆ, ಅದು ಇದು ಆದ್ಮೇಲೆ ನಿಮ್ಗೆ ಮಾತಾಡ್ತೀವಿ. ಒಂದ್ ಸ್ವಲ್ಪ ಲೈನ್ ನಿಲ್ಸಿ ಸಾಕು. ಅದು ಏನೈತಿ, ಮೊದಲು ಅದನ್ನ ನಾವು ವೆಹಿಕಲ್ ಕಳ್ಸೋದು ಜವಾಬ್ದಾರಿ.
ಸರಿ ಆಯ್ತು, ನೀವು ಈ ಆಯ್ತಾಯ್ತು, ನೀವು ಅದನ್ನ ಮುಂದುವರಿಸಿ.
ಹಾ,
ಈಗ ಈ ವಿಚಾರವಾಗಿ ಇದು ಮುಗೀತಾ ಇವತ್ತಿಗೆ?
ಮುಗೀತು ಮುಗೀತು.
ಹಾ, ಇವತ್ತಿಗೆ ಮುಗಿದ್ಮೇಲೆ ನಾವು ಮಾತಾಡೋಣ.
ಮಾತಾಡ್.
ನೀವು ಸಂಜೆ ವೇಳೆಗೆ ಇನ್ಮೇಲೆ ಪ್ರತಿ ಸಂಜೆ ಅಟ್ಲೀಸ್ಟ್ ಕನಿಷ್ಠ ಪ್ರತಿ ಸಂಜೆ ಹಳ್ಳಿಗಳಿಗೆ ಹೋಗಿ ಒಂದು ಜಾಗೃತಿ ಮೂಡಿಸುವಂತ ಕೆಲಸಗಳನ್ನ ನೀವು ಮಾಡಬೇಕು.
ಎಸ್ ಎಸ್ ಸರ್, ಇಬ್ರು ಜೊತೆಲೇ ಮಾಡೋಣ.
ಮತ್ತೆ ಅವ್ರನ್ನ ಹೌದೌದು,
ಇಬ್ರು ನಾವು ನಿಮ್ದು ನಿಮ್ ಪಕ್ಷ ನೀವು ಸಹಕಾರ ಕೊಟ್ಟರೆ ನಾವು
ನಾವು
ಏ ಒಳ್ಳೆ
ಜೊತೆಲೇ ಮಾಡೋಣ. ಅದ್ರಲ್ಲಿ ಏನ್ ತೊಂದ್ರೆ ಇಲ್ಲ.
ಬರ್ತೀವಿ, ಮತ್ತೆ ಆ ಹೆಣ್ಮಕ್ಳು ಬರ್ತಾರೆ.
ನಾವು ಅದಕ್ಕೊಂದು ಬ್ಯಾನರ್ ಮಾಡ್ಕೊಂಡ್ಬಿಟ್ಟು ಹೆಣ್ಮಕ್ಳ ಜೊತೆ ಎಲ್ಲ ಊರು ಊರು
ಆಯ್ತಾಯ್ತು,
ಈಗ ಸಾಮಾನ್ಯ ಗ್ರಾಮ ಸಭೆಯಲ್ಲಿ ಮಾಡ್ಬೇಕಲ್ಲ ಸರ್, ತಾವ್ ಮಾಡ್ತಾ ಇದೀರಾ?
ತಿರ್ಗಾಡಂಗ್ ಮಾಡೋಣ. ಏನ್ ಹಾ, ಗ್ರಾಮ ಸಭೆನೆಲ್ಲ
ಗ್ರಾಮ
ಇಲ್ಲ, ಗ್ರಾಮ ಸಭೆ
ತಿಳುವಳಿಕೆ
ಸಭೆನಲ್ಲೆಲ್ಲ ಅವ್ರು ಬುಕ್ ಬರ್ದಿದ್ದಾರೆ.
ಆಗ್ತಾ ಇಲ್ಲ ಬಿಡ್ರಿ, ನಾನೇ ಇರ್ಲಿಲ್ಲ ಸರ್ ನಾನು.
ಆಯ್ತು, ಇನ್ನೊಂದಷ್ಟು ಆಮೇಲೆ ಮಾತಾಡೋಣ, ಅವರು ಪೂರಕವಾಗಿ ಸ್ಪಂದಿಸಿ ಅಂತ ಹೇಳ್ತಾ ಇದ್ದಾರೆ. ನಾವು ಮಾತಾಡಿ ಕೆಲಸ ಜೊತೆಯಾಗಿ ಕೆಲಸ ಮಾಡೋಣ.
ಏನೇ ಇದ್ರು ಮಾಡೋಣ, ಸ್ಪಂದನೆ ಮಾಡೋಣ ಜೊತೆ ಜೊತೆ.
ಸರಿ, ಇದು ಮುಗಿಸ್ಕೊಳ್ಳಿ ಸರ್, ಮುಗಿಸ್ಕೊಳ್ಳಿ.
ಎಸ್ ಸರ್, ಎಸ್ ಸರ್,
ಇನ್ನೊಂದು ಹಳ್ಳಿಗಳಿಗೆ ಹೋಗೋದು, ಭೇಟಿ ನೀಡೋದು, ಜನರಿಗೆ ಅವೇರ್ನೆಸ್ ಮಾಡೋದು, ಅವ್ರು ಕೊಡ್ತಕ್ಕಂಥ ದೂರನ್ನು ಅಲ್ಲೇ ತೆಗೆದುಕೊಂಡು ಅವ್ರ ಮೇಲೆ ಏನು ಕಾನೂನು ಕ್ರಮ ತಗೋಬೇಕು ಅದನ್ನ ಆಗ್ಬೇಕು ನಾಳೆಯಿಂದ.
ಮಾಡೋಣ. ಎಸ್ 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 ಎಸ್
ಇವತ್ತಿಂದ ಅಥವಾ ನಾಳೆ ಕೆಲಸ ಮುಗಿದ್ಮೇಲೆ ದಯವಿಟ್ಟು ತಗೊಳ್ಳಿ, ಫೋನ್ ಮಾಡಿ ಸಿಗೋಣ.
ಮಾತಾಡೋಣ, ಖಂಡಿತ ಮಾಡೋಣ.
ಆಯ್ತು, ಈಗ ಅವರೊಂದಷ್ಟು ಹೇಳಿದ್ದಾರೆ ಮಾಡೋಣ, ಕ್ರಮ ತಗೊಳ್ಳೋಣ ಅಂತ. ಇದುವರೆಗೂ ಹೇಗೆ ಕೆಲಸ ಮಾಡಿದ್ರು, ಯಾವ ರೀತಿಯಾಗಿ ಮಾಡಿದ್ರು ಗೊತ್ತಿಲ್ಲ. ಆದ್ರೆ ಇನ್ನು ಮುಂದಕ್ಕೆ ಆ ರೀತಿ ಕೆಲಸ ಮಾಡೋದಕ್ಕೆ ಅವಕಾಶಗಳಿಲ್ಲ. ಯಾಕಂದ್ರೆ ಜನರೇ ಖುದ್ದು ಸಂತ್ರಸ್ತರಾಗಿರೋರು ಇವ್ರ ಬಳಿಗೆ ಬಂದು ಹೇಳ್ಬೇಕಾದ್ರೆ ಕ್ರಮ ತೆಗೆದುಕೊಳ್ಳುವಂಥದ್ದು ಇವ್ರ ಜವಾಬ್ದಾರಿ, ಇವ್ರು ಇರೋದೇ ಅದಕ್ಕೆ. ಸೊ ಹಾಗಾಗಿ ಆ ಕೆಲಸವನ್ನು ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ, ನಾಳೆಯಿಂದಾನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಇವತ್ತು ಕಚೇರಿನಲ್ಲಿ ಯಾಕಿಲ್ಲ ಅನ್ನೋ ಕಾರಣಕ್ಕಾಗಿ ಇವರೊಂದು ಕಾರಣ ಹೇಳ್ತಾ ಇರೋದು, ಈ ಒಂದು ಮೆಥನಾಲ್ ತುಂಬಿಕೊಂಡು ಬಂದಿರುವಂತ ಲಾರಿ ನಿಂತಿರೋ ನೋಡಿ ಸರ್, ನಿಮ್ಗೆ ಜನರಿಗೆ ನಮ್ಗೆ ಎಷ್ಟೊಂದು ಸರ್ಕಾರಿ ಕೆಲಸಗಳ ಬಗ್ಗೆ ಗೊತ್ತೇ ಇರಲ್ಲ.
ಒಂದು ಮೆಥನಾಲ್ ತುಂಬ್ಕೊಂಡ್ ಬಂದಿರುವಂತ ಲಾರಿ ಕೆಟ್ರೆ ಆ ಲಾರಿನ ರೆಡಿ ಮಾಡಿಸಿ ಆ ಲಾರಿ ಎಲ್ಲಿಗೆ ಹೋಗ್ಬೇಕಾಗಿರೋದು ಆ ಸ್ಥಳಕ್ಕೆ ಹೋಗೋ ತನಕ ಅದನ್ನ ಕಾಪಾಡ್ಕೊಳ್ಳುವಂಥದ್ದು, ನೋಡ್ಕೊಳ್ಳುವಂಥದ್ದು ಎಕ್ಸೈಸ್ ಇಲಾಖೆಯವರಿಗೆ ಅವರ ಸುಪರ್ದಿಲ್ಲ ಸರ್. ನೋಡಿ ಈ ತರೀಕೆ ಜನ ಕುಡಿತಾ ಇದ್ದಾರೆ ಜನರು. ಆದ್ರೆ ಕುಡಿಯೋದ್ರ ಹಿಂದೆ ಕುಡಿಯೋದು ಬರೋದಕ್ಕೆ, ಕುಡಿಯೋದು ಪ್ಯಾಕ್ ಆಗಿ ಬರೋದಕ್ಕೆ ಎಷ್ಟೆಲ್ಲ ಏನು ಈ ಹಿನ್ನೆಲೆ ಇರುತ್ತೆ, ಎಷ್ಟೆಲ್ಲ ಕೆಲಸಗಳಿರುತ್ತೆ ಅನ್ನೋದನ್ನ ನೋಡಬಹುದು. ಎಕ್ಸೈಸ್ ಇನ್ಸ್ಪೆಕ್ಟರ್ ಕೇವಲ ಅಕ್ರಮ ಮಾರಾಟ ಮಾಡೋದನ್ನ ತಡೆಯೋದಕ್ಕಷ್ಟೇ ಅಲ್ಲ, ಈ ಎಣ್ಣೆ ಎಲ್ಲಿಂದ ಮಿಥನಾಲ್, ಏನು ಮಿಥನಾಲ್ ಬಹುಶಃ ಎಣ್ಣೆಗೆ ಬಳಸಲ್ಲ ಅನ್ಸುತ್ತಲ್ಲ, ಇಥನಾಲ್ ಬಳಸ್ತಾರೆ. ಮಿಥನಾಲ್ ಎಲ್ಲ ಫ್ಯಾಕ್ಟರಿ ಯೂಸರ್ಸ್ಗೆ ಬೇರೆ ಬೇರೆ ಕೆಮಿಕಲ್ಸ್ ಮತ್ತೆ ಮೆಡಿಸಿನ್ಸ್, ಮಿಥನಾಲ್ ಆಕ್ಚುಲಿ ಪಾಯ್ಸನ್, ಬೇರೆ ಬೇರೆ ಕೆಮಿಕಲ್ಸ್ ಮಾಡೋದಕ್ಕೆ ಬಳಸ್ತಾರೆ. ಇಥನಾಲ್ಗೂ ಬಹುಶಃ ಇದೇ ತರ ಪ್ರೊಸೀಜರ್, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕು ಅಂತ ಅಂದ್ರೆ ಅದನ್ನ ಈ ತರಕ್ಕೆ ಇವರ ಸುಪರ್ದಿನಲ್ಲಿ, ಸೇಫ್ಟಿನಲ್ಲಿ, ಸೆಕ್ಯೂರಿಟಿನಲ್ಲೇ. ಇದ್ರ ಉದ್ದೇಶ ಏನು ಸರ್? ತಗೊಂಡು ಹೋಗೋದಕ್ಕೆ ಮಧ್ಯೆ ಏನಾದ್ರೂ ಇದು ಮಾಡ್ತಾರೆ ಅಂತಾನೆ ಹೇಗೆ?
ಟ್ಯಾಂಪರಿಂಗ್ ಮಾಡಬಾರ್ದು, ಏನೋ ಜನರಿಗೆ ಮೆಥನಾಲ್ ಜೊತೆ ಮಿಕ್ಸ್ ಆಗಿ ಎಲ್ಲಿ ಇದಾಗಬಾರ್ದು ಅನ್ನೋ ಕಾರಣದಿಂದ ಇದನ್ನ ನಾವು ಒಂದು ಇದರಿಂದ ಇನ್ನೊಂದು
ಈಗ ಇಥನಾಲು ಅಥವಾ ಮೆಥನಾಲು ತಗೊಂಡು ಹೋಗ್ಬೇಕಾದ್ರೆ ದಾರಿ ಮಧ್ಯೆ ಅದನ್ನ ಯಾರಾದ್ರೂ ಅದನ್ನ ಎತ್ಕೊಳ್ಳೋದಾಗ್ಲಿ, ಎತ್ಕೊಂಡು ಅದನ್ನ ಬೇರೆ ತರಕ್ಕೆ ಬಳಸಿ ಜೀವಹಾನಿ ಆಗೋದ್ ಬೇಡ ಅಂತ ಹೇಳಿ ಅದನ್ನ ಈ ತರಕ್ಕೆ ಇವರು ಏನಂತಾರೆ ಸೆಕ್ಯೂರಿಟಿನಲ್ಲಿ ಅದನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕಾರಣವನ್ನ ಅವ್ರು ಕೊಡ್ತಾ ಇದ್ದಾರೆ. ಒಳ್ಳೇದೇ ವ್ಯವಸ್ಥೆ ಎಷ್ಟೆಲ್ಲ ರೀತಿಯಾದಂತಹ ಕಾನೂನುಗಳನ್ನ, ನಿಯಮಗಳನ್ನ ಇಟ್ಕೊಂಡಿದೆ. ಆದ್ರೆ ನಮಗೆ ಮತ್ತೆ ಇವತ್ತಿನ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಎಲ್ಲ ನಿಯಮಗಳನ್ನ ಮತ್ತೆ ಕಾನೂನುಗಳನ್ನ ಅವ್ರಿಗೆ ಬೇಕಾದಂತಹ ಸಂದರ್ಭದಲ್ಲಿ ಅವ್ರಿಗೆ ಬೇಕಾದಂತಹ ರೀತಿಯಲ್ಲಿ ಬಳಸ್ಕೊಳ್ಳೋದು ಆಗ್ತಾ ಇರೋ ಕಾರಣಕ್ಕಾಗಿ ಇದು ಒಳ್ಳೇದಾಗ್ತಾ ಇಲ್ಲ. ಯಾವ ಸದುದ್ದೇಶ ಇಟ್ಕೊಂಡು ನಮ್ಮ ಪೂರ್ವಜರು, ಪೂರ್ವಿಕರು ಈ ಕಾನೂನುಗಳನ್ನ ಮಾಡಿದ್ರು, ಆದ್ರೆ ಆ ಕಾನೂನುಗಳು, ನಿಯಮಗಳು ಇವತ್ತು ಕೆಟ್ಟವರು ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಆಗ್ತಾ ಇದ್ದಾವೆ. ಈಗ ನಾವ್ ಹೇಳ್ದಾಗೆ ಅವ್ರಿಗೆ ಈಗ ಬರ್ತೀವಿ, ಇವತ್ತು ಸಂಜೆಯಿಂದ ನಾವು ಆ ಕೆಲಸವನ್ನ ಮಾಡ್ತೀವಿ. ಹಳ್ಳಿ ಹಳ್ಳಿಗೆ ಹೋಗಿ ತಪಾಸಣೆ ಮಾಡೋದು ಮತ್ತೆ ಹೆಣ್ಮಕ್ಳ ದೂರನ್ನ ಹಳ್ಳಿ ಹಳ್ಳಿನಲ್ಲೇ ಖುದ್ದಾಗಿ ನಾವು ಹೋಗಿ ಹೆಣ್ಮಕ್ಳ ದೂರುಗಳನ್ನ ಆಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಶಿಗ್ಗಾವಿ ಜನರು ಏನು ಕುಡಿತದ ಚಟಕ್ಕೆ ಬಲಿಯಾಗಿರೋ ಅಂತ ಗಂಡಂದಿರಿಂದ ಸಂತ್ರಸ್ತರಾಗಿದ್ದಾರೆ ಹೆಣ್ಮಕ್ಳು. ಆ ಸಂತ್ರಸ್ತರ ಪಾಲಿಗೆ ಮತ್ತೆ ಸಂತ್ರಸ್ತರ ಪರವಾಗಿ KRS ಪಕ್ಷ ಇಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ಹೇಳ್ತಾ ಅವರೂ ಕೂಡ ಏನು ಇವಾಗ ಇನ್ಸ್ಪೆಕ್ಟರ್ಗಳು ಇವರೆಲ್ಲ ಎಕ್ಸೈಸ್ ಇಲಾಖೆಯವರು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ, ನಾವು ಮಾಡ್ತೀವಿ ಅಂತ ಮುಂದಿನ ದಿನಗಳ ಜೊತೆಯಾಗಿ ಮಾಡೋಣ ಅಂತ ಹೇಳಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಏನಾದ್ರೂ ಶಿಗ್ಗಾವಿ ಮತ್ತು ಸುತ್ತಮುತ್ತ ಜನರಿಗೆ ಈ ತರದ್ದು ಮದ್ಯದ ಹಾವಳಿ, ಈ ತರದ ಸಮಸ್ಯೆ, ಊರಲ್ಲಿ ಅಕ್ರಮವಾಗಿ ಮಾರಾಟ ಮಾಡೋದು, ಈ ತರದ್ದೆಲ್ಲಾನು ಹಾವಳಿಗಳಿದೆ, ದಯಮಾಡಿ ಶಿಗ್ಗಾವಿಯಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಕಚೇರಿಗೆ ಬನ್ನಿ. ಶಿಗ್ಗಾವಿಯಲ್ಲಿ ಬಸವೇಶ್ವರ ಆಟೋಮೊಬೈಲ್ಸ್ ಮೇಲಿರ್ತಕ್ಕಂಥ ಪಕ್ಷದ ಕಚೇರಿಗೆ ಬಂದು ನೀವು ದೂರು ಕೊಟ್ರೆ ಖುದ್ದಾಗಿ ನಾವು ಇಲಾಖೆಯ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ನಿಮ್ಮೂರಿನಲ್ಲಿ ಯಾರು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕ್ರಮ ಆಗುವಂತ ಕೆಲಸವನ್ನ KRS ಪಕ್ಷ ಮಾಡಿಸುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ಪಕ್ಷದ ಕಚೇರಿಗೆ ಅಥವಾ ಅಬಕಾರಿ ಇಲಾಖೆಯ ಕಚೇರಿಗೆ ಬಂದು ದೂರನ್ನ ದಾಖಲಿಸುವಂತ ಕೆಲಸಗಳನ್ನ ನೀವು ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ನನ್ನ ಮಾತನ್ನ ಈ ಲೈವ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.